ಕೆಜಿಎಫ್ ನಗರದಲ್ಲಿ ಇಂದಿರಾ ಕ್ಯಾಂಟೀನ್ಗೆ ಅದ್ದೂರಿ ಚಾಲನೆ ನೀಡಿದ ಜಿಲ್ಲಾಧಿಕಾರಿ ರವಿ ಮತ್ತು ಶಾಸಕಿ ರೂಪಕಲಾ ಶಶಿಧರ್. ದಿನಕ್ಕೆ ಸಾವಿರದ ಐನೂರು ಜನರಿಗೆ ಊಟದ ವ್ಯವಸ್ಥೆ ಸದ್ಬಳಕೆ ಮಾಡಿಕೊಳ್ಳುವಂತೆ ನಾಗರಿಕರಿಗೆ ಮನವಿ. ಕೆಜಿಎಫ್ ನಗರದಲ್ಲಿ ಶುಕ್ರವಾರ ಇಂದಿರಾ ಕ್ಯಾಂಟೀನ್ಗೆ ಜಿಲ್ಲಾಧಿಕಾರಿ ರವಿ ಮತ್ತು ಶಾಸಕಿ ರೂಪಕಲಾ ಶಶಿಧರ್ ಅವರು ಸೇರಿದಂತೆ ಇತರೆ ಗಣ್ಯರು ಅದ್ದೂರಿಯಾಗಿ ಚಾಲನೆ ನೀಡಿದರು. ಈ ವೇಳೆ ಶಾಸಕಿ ರೂಪಕಲಾ ಶಶಿಧರ್ ಅವರು ಮಾತನಾಡಿ, ನಗರ ಭಾಗದಲ್ಲಿ ಇಂದಿರಾ ಕ್ಯಾಂಟೀನ್ ಸ್ಥಾಪಿಸುವುದು ಬಹುದಿನಗಳ ಕನಸಾಗಿತ್ತು. ಅದರಲ್ಲೂ ಸಾರ್ವಜನಿಕ ಆಸ್ಪತ್ರೆ ಮತ್ತು ಹೆರಿಗೆ ಆಸ್ಪತ್ರೆಗಳ ಸಮೀಪ ಕ್ಯಾಂಟೀನ್ ಆರಂಭಿಸಿರುವುದು ನಾಗರಿಕರಿಗೆ ಅನುಕೂಲವಾಗಲಿದೆ. ಈ ಕ್ಯಾಂಟೀನ್ನಲ್ಲಿ ಬೆಳಗ್ಗೆ ಐದು ರೂಪಾಯಿಗಳಿಗೆ ಐನೂರು ಮಂದಿಗೆ ಉಪಹಾರ, ಹತ್ತು ರೂಪಾಯಿಗಳಿಗೆ ಮಧ್ಯಾಹ್ನ ಮತ್ತು ರಾತ್ರಿ ತಲಾ ಐನೂರು ಮಂದಿಗೆ ಊಟ ಲಭ್ಯವಿದ್ದು, ದಿನಕ್ಕೆ ಸಾವಿರದ ಐನೂರು ಮಂದಿಗೆ ಊಟದ ವ್ಯವಸ್ಥೆ ಕಲ್ಪಿಸಲಾಗಿದೆ. ಅದಕ್ಕಾಗಿ ಸುಸಜ್ಜಿತ ಅಡುಗೆ ಕೋಣೆಯನ್ನು ಕೂಡ ನಿರ್ಮಾಣ ಮಾಡಲಾಗಿದೆ. ಇನ್ನು ಬೇಡಿಕೆಗೆ ತಕ್ಕಂತೆ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಜನರಿಗೆ ಊಟದ ವ್ಯವಸ್ಥೆ ಕಲ್ಪಿಸಲಾಗುವುದು. ಆದ್ದರಿಂದ ನಾಗರಿಕರು ಇಂದಿರಾ ಕ್ಯಾಂಟೀನ್ ಅನ್ನು ಸದ್ಬಳಕೆ ಮಾಡಿಕೊಳ್ಳುವಂತೆ ಕರೆ ನೀಡಿದರು. ಈ ಸಂದರ್ಭದಲ್ಲಿ ಕೆಜಿಎಫ್ ಜಿಲ್ಲಾ ವರಿಷ್ಠಾಧಿಕಾರಿ ಶಾಂತರಾಜು, ತಹಶೀಲ್ದಾರ್ ನಾಗವೇಣಿ ಸೇರಿದಂತೆ ನಗರಸಭೆ ಅಧ್ಯಕ್ಷರು, ನಗರಸಭೆ ಸದಸ್ಯರು ಮತ್ತು ನಗರ ಹಾಗೂ ಗ್ರಾಮಾಂತರ ಭಾಗದ ಮುಖಂಡರು ಉಪಸ್ಥಿತರಿದ್ದರು.
ಕೊಂಡಿರುವಂತ ಎಷ್ಟೋ ಜನ ಕಾರ್ಮಿಕರು, ರೈತರು, ಆ, ವಿದ್ಯಾವಂತರು ಬೆಳಗ್ಗೆ ಎದ್ರೆ ಐದ್ ಗಂಟೆಗೆ ಬಿಡ್ತಾರೋ, ಆರ್ ಗಂಟೆಗೆ ಬಿಡ್ತಾರೋ, ನಗರ ಭಾಗಕ್ಕೆ, ಕೆಜಿಎಫ್ ನಗರ ಭಾಗಕ್ಕೆ ಕಷ್ಟಗಳಿಂದ ಬರ್ತಾ ಇರ್ತಾ ಇದ್ರು. ಹಾಸ್ಪಿಟಲ್ಗೆ ಎದುರುಗಡೆ ನಾವು ಇಂದಿರಾ ಕ್ಯಾಂಟೀನ್ ನ ಮಾಡಿದೀವಿ. ಪೌರ ಕಾರ್ಮಿಕರಿಗೆ ಅನುಕೂಲ ಆಗೋ ಇಂದಿರಾ ಕ್ಯಾಂಟೀನ್ ಮಾಡಿದೀವಿ. ಆಟೋ ಓಡಿಸುವಂತವ್ರು ಬೆಳಗ್ಗೆ ಇದ್ರೆ ಐದ್ ಗಂಟೆಗೆ, ನಾಲ್ಕ್ ಗಂಟೆಗೆ ಟ್ರೈನ್ ಟೈಮ್ಗೆ ಆಟೋ ಕರ್ಕೊಂಡು ಹೋಗಿ ಎಷ್ಟೋ ಜನ ಪ್ರಯಾಣಿಕರನ್ನ ಅವ್ರನ್ನ ಟೈಮ್ಗೆ ಮುಟ್ಸೋ ಅಂತ ಕೆಲಸ ಮಾಡ್ತಾ ಇರುವಂತವ್ರಿಗೆ ನಾವು ಒಂದೂವರೆ ಎರಡ್ ವರ್ಷದಿಂದ ನಾವು ಸಂಕಲ್ಪ ಮಾಡಿದ್ವಿ, ಇಂದಿರಾ ಕ್ಯಾಂಟೀನ್ ಈ ಜಾಗದಲ್ಲಿ ತರ್ಬೇಕು, ಇದರ ಅವಶ್ಯಕತೆ ಇದೆ, ಬೇಡಿಕೆ ಇದೆ ಅಂತ ಅಂದ್ಬಿಟ್ಟು ಬಹಳ ಪ್ರಯತ್ನ ಮಾಡ್ತಾ ಬಂದ್ವಿ. ಇವತ್ತು ಆ ದಿನ ಆ ಆ ಕನಸು ನನ್ಸಾಗುವಂತ ದಿನ ಬಂದಿದೆ. ಇವತ್ತು ಇಂದಿರಾ ಕ್ಯಾಂಟೀನ್ ನ ಲೋಕಾರ್ಪಣೆ ಮಾಡ್ತಾ ಇದ್ದೀವಿ. ಒಂದ್ ತಿಂಗ್ಳು ಹಿಂದೆನೆ ನಾವು ಡೇಟ್ ಎಲ್ಲ ತಗೊಂಡಾಗ ಮಾಡ್ಬೇಕಾಯ್ತು. ಕಾರಣಾಂತರಗಳಿಂದ ನಾವು ಉಸ್ತುವಾರಿ ಮಂತ್ರಿಗಳು ಬರ್ಬೇಕು ಅನ್ನೋ ಒಂದು ನಿರೀಕ್ಷೆಯಲ್ಲಿದ್ವಿ. ಕೆಲಸದ ಒತ್ತಡದಲ್ಲಿ ಅವ್ರಿಗೆ ಡೇಟ್ ಕೊಡಕ್ ಆಗದೆ ಇದ್ದಿದ್ರಿಂದ ನಾವೇ ಇವತ್ತು ಒಳ್ಳೆ ದಿನ ಅಂತ ಬಿಟ್ಟು ಆಲೋಚನೆ ಮಾಡಿ ನಿಧಾನ ಮಾಡೋದ್ ಬೇಡ ಅಂತ ಮಾಡಿ ಕೆಜಿಎಫ್ಗೆ ವಿಶೇಷವಾಗಿ ಇದು ಬಹಳ ಜನಕ್ಕೆ ಇದು ಉಪಯೋಗ ಆಗುತ್ತೆ. ಬೆಳಗ್ಗೆ ಐನೂರು ಜನಕ್ಕೆ ತಿಂಡಿ, ಮಧ್ಯಾಹ್ನ ಐನೂರು ಜನಕ್ಕೆ ಊಟ, ಮತ್ತೆ ರಾತ್ರಿನೂ ಐನೂರು ಜನಕ್ಕೆ ಊಟದ ವ್ಯವಸ್ಥೆ ಇರುತ್ತೆ. ಈ ರೀತಿಯ ಸಿಸ್ಟಮ್ ಒಂದು ದಿನಕ್ಕೆ ಸಾವಿರದ ಐನೂರು ಜನಕ್ಕೆ ತಿಂಡಿ, ಊಟ ಮತ್ತೆ ರಾತ್ರಿಯ ಊಟದ ವ್ಯವಸ್ಥೆಗಳಿರುತ್ತೆ. ಆ ತರನೇ ಟೆಂಡರ್ ಪ್ರಕ್ರಿಯೆ ಕೂಡ ಆಗಿರೋದು. ಮತ್ತೆ ಇದಕ್ಕೆ ಹೆಚ್ಚಿನ ಜನಸಂಖ್ಯೆ ಏನಾದ್ರು ಬರೋದು ಮತ್ತೆ ಕ್ಯಾಂಟೀನ್ ಮೇಲೆ ಅವಲಂಬಿತರಾಗಿರ್ತಾರೆ ಅನ್ನುವಂತ ಸಂದರ್ಭದಲ್ಲಿ ಮತ್ತೆ ನಾವು ಪ್ರಪೋಸಲ್ ಕಳಿಸ್ಬೇಕಾಗತ್ತೆ. ಡಿ ಸಿ ಪ್ರಪೋಸಲ್ ಕಳ್ಸೋದಾಗುತ್ತೆ. ಇವತ್ತು ಬೆಳಗ್ಗೆ ಆ, ಇವತ್ತು ಅಂದ್ರೆ ಪ್ರತಿದಿನ ಬೆಳಗ್ಗೆ ಐನೂರು ಜನಕ್ಕೆ ತಿಂಡಿ ಐದು ರೂಪಾಯಿ ಐದು ರೂಪಾಯಿ ಅಷ್ಟು ಕೊಟ್ರೆ ತಿಂಡಿ ವ್ಯವಸ್ಥೆ ಇರುತ್ತೆ. ಮಧ್ಯಾಹ್ನ ಹತ್ತು ರೂಪಾಯಿಯನ್ನ ಕೊಟ್ರೆ ಊಟದ ವ್ಯವಸ್ಥೆ ಇರುತ್ತೆ. ಆ ರೀತಿ ಎಲ್ಲ ಇಡೀ ರಾಜ್ಯದಲ್ಲಿ ಯಾವ ವ್ಯವಸ್ಥೆ ಇರುತ್ತೆ, ಸಿಸ್ಟಮ್ ಇರುತ್ತೆ, ಅದೇ ಸಿಸ್ಟಮ್ ಇಲ್ಲೂ ಇರುತ್ತೆ. ಬಟ್ ಇದ್ರ ಬೇಡಿಕೆ ಕೆಜಿಎಫ್ ಅಲ್ಲಿ ಜಾಸ್ತಿ ಇದ್ದಿದ್ರಿಂದ ಈ ದಿನ ಅದು ಆ, ಆ ಸಂಕಲ್ಪ ಪೂರ್ಣ ಆಗಿರೋದ್ರಿಂದ, ಯಶಸ್ವಿ ಆಗಿರೋದ್ರಿಂದ, ಲೋಕಾರ್ಪಣೆ ಆಗಿರೋದ್ರಿಂದ ಇವತ್ತು ನಮ್ಮ ಜಿಲ್ಲೆಯಿಂದ ಡಿ ಸಿ ಅವರು ಕೂಡ ಈ ಕಾರ್ಯಕ್ರಮನ ಯಶಸ್ವಿ ಮಾಡಕ್ ಬಂದಿದ್ದಾರೆ ಲೋಕಾರ್ಪಣೆ ಮಾಡ್ಲಿಕ್ಕೆ. ಮತ್ತೆ ನಮ್ದೇ ಎಸ್ ಪಿ ಅವರು, ತಹಸೀಲ್ದಾರ್ ಅವರು, ನಗರಸಭೆ ಆಯುಕ್ತರು, ಹಾಸ್ಪಿಟಲ್ ಡಿಸ್ಟ್ರಿಕ್ಟ್ ಸರ್ಜನ್, ಎಲ್ಲ ಅಧಿಕಾರಿಗಳು ಕೂಡ ಇವತ್ತು ಈ ಕಾರ್ಯಕ್ರಮನ ಯಶಸ್ವಿ ಮಾಡಿದ್ದಾರೆ. ಅನ್ನದಾನ ಅನ್ನೋದು ಆ, ಅದಕ್ಕೆ ಅಷ್ಟು ಗೌರವ ಇದೆ. ಅದು ಸಂಕಲ್ಪ ಮಾಡಿದ್ದಾರೆ ಸರ್ಕಾರ. ಎಷ್ಟು ದೃಷ್ಟಿ, ದೂರ ದೃಷ್ಟಿ ಇದ್ರೆ ಅವರಿಗೆ ಐದು ರೂಪಾಯಿಗೆ ಒಬ್ಬ ಬಡವರು ಆ ಇಲ್ಲಿ ಹೊಟ್ಟೆ ತುಂಬುವಂತ ಆಲೋಚನೆ ಮಾಡಿದ್ರೆ, ಅವ್ರ ಸಂಕಲ್ಪ ಎಷ್ಟು ದೂರದೃಷ್ಟಿ ಇದ್ರೆ ಇದು ಇಷ್ಟ್ ಯಶಸ್ವಿ ಆಗಿದೆ. ಇಡೀ ರಾಜ್ಯದಲ್ಲಿ ಯಶಸ್ವಿ ಆಗ್ತಾ ಬರ್ತಾ ಇದೆ. ಮೊದ್ಲೆಲ್ಲ ನಾವು ಬ್ಯಾಂಗ್ಳೂರಲ್ಲಿ ಮಾತ್ರ ಇಂದಿರಾ ಕ್ಯಾಂಟೀನ್ ನೋಡಿದ್ವಿ. ಅವಾಗೆಲ್ಲ ನಮ್ಮ ಡೈಲಿ ಟ್ರಾವೆಲರ್ಸ್ ನೋಡ್ಕೊಂಡ್ ಬಂದು ಇಂದಿರಾ ಕ್ಯಾಂಟೀನ್ ಯಾವಾಗ ನೀವು ಕೆಜಿಎಫ್ ಗೆ ತರ್ತೀರಾ ಅಂತ ನನ್ಗೆ ವಾಟ್ಸ್ಆಪ್ ಮೆಸೇಜ್ ಮಾಡಿದ್ದಾರೆ. ಯಾವ್ಯಾವ ತರನೋ ಅವ್ರ ಭಾವನೆಗಳನ್ನ ವ್ಯಕ್ತಪಡಿಸಿದ್ದಾರೆ. ಈ ದಿನ ಖುಷಿಯಾಗಿ ಹೇಳ್ತಾ ಇದೀನಿ, ಇವತ್ ನಮ್ ಕೆಜಿಎಫ್ ಅಲ್ಲೂ ಕೂಡ ಇಂದಿರಾ ಕ್ಯಾಂಟೀನ್ ಬಂದಿದೆ. ನೀವ್ ಎಲ್ಲಿ ಬೆಂಗಳೂರಲ್ಲಿ ನೋಡ್ತಾ ಇದ್ರಿ, ಅದ್ ಇವತ್ ಕೆಜಿಎಫ್ ನಗರ ಭಾಗದಲ್ಲಿ ನಗರ ಭಾಗದಲ್ಲಿ ಇಂದಿರಾ ಕ್ಯಾಂಟೀನ್ ಬಂದಿದೆ ಅಂತ ನಾನು ಖುಷಿಯಾಗಿ ಹೆಮ್ಮೆಯಿಂದ ಲೋಕಾರ್ಪಣೆ ಮಾಡಿದ್ದಾದ್ಮೇಲೆ ಹೇಳ್ತಾ ಇದೀವಿ. ಇದನ್ನೆಲ್ಲ ಪ್ರಯತ್ನ ನಿಮ್ಮ ಉದ್ದೇಶ ಆಗಿತ್ತು, ನಿಮ್ಮ ಆಲೋಚನೆ ಆಗಿತ್ತು.
ನಮ್ಮ ಸರ್ಕಾರ ನಗರ ಪ್ರದೇಶದಲ್ಲಿರ್ತಕ್ಕಂಥ
ಮುಖ್ಯಮಂತ್ರಿಗಳ ಒಂದು ಸಂಕಲ್ಪ ಆಗಿತ್ತು, ಹಸಿದವರಿಗೆ ಕಡಿಮೆ ದುಡ್ಡಲ್ಲಿ ಅವರಿಗೆ ತಿಂಡಿ, ಊಟ, ಅನ್ನಭಾಗ್ಯ ಅನ್ನೋ ಕಾರ್ಯಕ್ರಮನ ಇಡೀ ರಾಜ್ಯದಲ್ಲಿ ಮತ್ತು ಇಡೀ ದೇಶದಲ್ಲಿ ನಾವು ಯಶಸ್ವಿಯನ್ನ ಮಾಡೋದಕ್ಕೆ ನಮ್ಮ ಮುಖ್ಯಮಂತ್ರಿಗಳ ಸಂಕಲ್ಪ ಆಗಿತ್ತು. ಆದ್ಮೇಲೆ ಇಂದಿರಾ ಕ್ಯಾಂಟೀನ್ ಐದು ವರ್ಷಗಳಿಂದ ನೆಲಗುಂದಿಗೆ ಬಿದ್ದಿದ್ದಂತ ಇಂದಿರಾ ಕ್ಯಾಂಟೀನ್ ಮತ್ತೆ ಪುನರ್ಜೀವ ತುಂಬಿ ಮುಖ್ಯಮಂತ್ರಿಗಳ ದೂರದೃಷ್ಟಿ, ಅವರ ಸಂಕಲ್ಪ ಇಂದ ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ ಅಂತ ಹೇಳಿ.
ಮೆನು ಮೆನು ಏನಾದ್ರು ಚೇಂಜ್ ಆಗುತ್ತೆ?
ಅಲ್ಲ, ಈಗ ಹೊಸ ಮೆನುನ ಈ ಸಾರಿ ನಾವೇನ್ ಮಾಡಿದ್ದೀವಿ, ಪ್ರತಿದಿನ ಪ್ರತಿದಿನ ಒಂದೊಂದು ಮೆನು ಇರುತ್ತೆ. ಹಾಗಾಗಿ ಅಲ್ಲಿ ನಾವು ಮೆನು ಕೂಡ ಮೆನ್ಷನ್ ಮಾಡಿದ್ದೀವಿ.
ಗುಣಮಟ್ಟದಕ್ಕೆ ಯಾವ ರೀತಿ ಹೇಳ್ಬಿಡಿ.
ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಒಟ್ಟು ನಾಲ್ಕು ಇಂದಿರಾ ಕ್ಯಾಂಟೀನ್ಗಳು ಪ್ರಾರಂಭ ಆಗಿದೆ ಈ ವರ್ಷ. ಸರ್ಕಾರ ಬಂದಾಗ ಸರ್ಕಾರ ಏನ್ ಭರವಸೆ ಕೊಟ್ಟಿತ್ತು ಆ ಪ್ರಕಾರ ವಿಶೇಷವಾಗಿ ಬಡಬಗ್ಗರಿಗೆ, ಕೂಲಿ ಕಾರ್ಮಿಕರಿಗೆ, ನಗರ ಪ್ರದೇಶದಲ್ಲಿ ಇರ್ತಕ್ಕಂಥ ಆ, ಏನ್ ಜನ ಇದ್ದಾರೆ, ಯಾರು ಕಾಯಕ ಕೆಲಸ ಮಾಡ್ತಕ್ಕಂಥ ಅವರಿಗೆ ಅನುಕೂಲ ಆಗಬೇಕು ಅನ್ನೋ ಉದ್ದೇಶದಿಂದ ಮಾಡಿದ್ವಿ. ಈಗಾಗ್ಲೇ ಮೇಡಮ್ ಅವ್ರು ಹೇಳಿದಂಗೆ ಐನೂರು ಜನ ಅಂತ ಕ್ಯಾಪ್ ಮಾಡಿದ್ದಾರೆ. ಅಕಸ್ಮಾತ್ ಇನ್ನೂ ಜಾಸ್ತಿ ಜನ ಬರ್ತಾರೆ ಅಂತಂದ್ರೆ ಅದರ ಬೇಡಿಕೆನ ಅನ್ವಯಿಸಿಕೊಂಡು ನಾವು ಇಲ್ಲಿಂದ ಪ್ರಪೋಸಲ್ ಕಳಿಸಿ ಹೆಚ್ಚು ಮಾಡುವಂತ ಪ್ರಯತ್ನವನ್ನು ಕೂಡ ಮಾಡ್ತೇವೆ. ಈಗ ಮಾಲೂರ್ಲಾಗಿದೆ, ಆಮೇಲೆ ವೇಮಗಲ್ ಆಗಿದೆ, ಮತ್ತೆ ಮುಳುಬಾಗಲಾಗಿದೆ ಮತ್ತು ಕೆಜಿಎಫ್ ನಲ್ಲಿ ಕೂಡ ಆಗಿದೆ. ಇದು ನನ್ನ ಪ್ರಕಾರ ಸರ್ಕಾರ ಒಂದು ಗಿಫ್ಟ್ ಅನ್ನ ಶಾಸಕರ ಮೂಲಕ ನಮ್ಮ ಕೆಜಿಎಫ್ ಜನರಿಗೆ ಕೊಟ್ಟಿದೆ. ಅದನ್ನ ಎಲ್ಲರೂ ಸದುಪಯೋಗ ಮಾಡ್ಕೋಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಮುಳಬಾಗಿಲು ಮುಳಬಾಗಿಲು ಹೇಳ್ಬಿಡಿ ಸರ್, ಮುಳಬಾಗಿಲು.
ಕಾಂಟ್ರಾಕ್ಟ್ ಆಗಿದೆ, ಇದು ಟೆಂಡರ್ ಆಗಿರೋದ್ರಿಂದ ನಾವು ಅವರಿಗೆ ಬಹಳ ಸ್ಟ್ರಿಕ್ಟ್ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೇವೆ. ಏನು ನಾವು ಸ್ಟ್ಯಾಂಡರ್ಡ್ ಸರ್ಕಾರದಿಂದ ಕೊಟ್ಟಿದ್ದೇವೆ, ಏನು ನಮ್ಮ ಡಿ ಎಂ ಇಂದ, ಅದನ್ನ ಅವರು ಫಾಲೋ ಮಾಡಬೇಕು. ಆಮೇಲೆ ಯಾವುದೇ ಕಾರಣಕ್ಕೂ ಗುಣಮಟ್ಟದಲ್ಲಿ ಕಳಪೆ ಗುಣ ಆಗಬಾರ್ದು. ಇವತ್ತೇನು ನೀವು ನೋಡಿದ್ದೀರಿ, ಅದೇ ಗುಣಮಟ್ಟವನ್ನ ಸಂಪೂರ್ಣವಾಗಿ ಅವರು ಮೇಂಟೈನ್ ಮಾಡಬೇಕು ಅನ್ನುವ ಒಂದು ಸೂಚನೆಯನ್ನು ಕೂಡ ನಾವು ಟೆಂಡರ್ದಾರಿಗೆ
ಸರ್, ಈಗ ಮುಳಬಾಗಿಲು ಯಾಕೆ ಸರ್ ನಿಂತೋಯ್ತು?
ಇಲ್ಲ, ಪಾರ್ಸಲ್ ಸಿಸ್ಟಮ್.